ಒಂದು ಚೂರು ಕುಳ ಮಾಡ್ತೀನಿಲ್ಲ ಅಂತ.
ಹಾಂ.
ಮಹದೇಶ್ವರ ಕೂತಿರೋದು ಯಾಕೆ ನಾನು ಅಂದ್ಬಿಟ್ಟು ಈ ಬೇಲಿನೆಲ್ಲನೂ ಹುಡಿಕೊಂಡಿರ್ತಿರಂತೆ.
ಹಾಂ.
ಹಾವು, ಹಲ್ಲಿ, ಗೊದ್ದ, ಗೋಸಿಂಬ ಯಾವ ಸಿಕ್ಕಿದ್ರು ಅವ್ರಿಗೆ ಅದು ಹೊಡೆದಾಕ ಚಟ ಅವನ ಸಾಯಿಸೋದು.
ಯಾಕೆ? ಯಾಕೆ?
ಏನು ಅವ್ರಿಗೊಂದು ಅದೊಂದು ದುಶ್ಚಟ.
ಹಾಂ.
ಮಹದೇಶ್ವರ ಸ್ವಾಮಿ ಸಾಲೂರಿನಿಂದ ಸುತ್ತೂರಿಗೆ ಬಂದು ತನ್ನ ಲೀಲೆಗಳನ್ನು ತೋರಿಸಿದರು. ನಂತರ ಅಲ್ಲಿನ ಬುದ್ಧಿಯವರು ಗುರುಗಳು ಅವರನ್ನು ಕುಂದೂರಿಗೆ ಕಳಿಸ್ತಾರೆ. ಆ ಕಥೆಯನ್ನು ಕೇಳಿ.
ಕುಂತೂರ್ಗೆ ಎಷ್ಟೊತ್ತಿಗೆ ತಲುಪಿರು ಇವರು ನೋಡ್ಕೊಳ್ಳಿ ಅಂತ.
ಹ್ಞೂ.
ನಾಳೆ ನಾನು ಊಟ ಮಾಡಿ ಆಮೇಲೆ ಹೋಗಿ ಅಂತೀನಿ, ನೀವು ಅಲ್ಲಿ ಇರಿ ಅನ್ಕೊಂಡು.
ಹ್ಞೂ. ಹ್ಞೂ.
ಇವರು ಮಧ್ಯಾಹ್ನ ಊಟ ಮಾಡಿದ್ರು 12:30 1 ಗಂಟೆನಲ್ಲಿ.
ಹ್ಞೂ.
ಹೊತ್ತು ಪಡ್ಲು ಬೊಗ್ಗೋದು ಅಂತ ಆವಾಗ ಹೇಳ್ತಿದ್ರು. ಹೊತ್ತಿನ ಮೇಲೆ ನಿರ್ಣಯ ಆಯ್ತಿತ್ತು ಕಾಲ.
ಹೌದೌದು. ಹ್ಞೂ.
ಆಗ ಇವರು 3 ಗಂಟೆ ಏರ್ಕಡೆ ಹೊತ್ತು ಹಾಗೇ ಇಲ್ಲ ಕುಂತೂರು ಮಠಕ್ಕೆ ಬಂದಾರ ಬುದ್ಧಿಯವರು.
ಹ್ಞೂ.
ಯಾರ? ಮಹದೇಶ್ವರರು.
ಮಹದೇಶ್ವರರು.
ಬಂದಿರೋರಿಬ್ಬರಿಗೂ ಆಶ್ಚರ್ಯ ಆಗ್ಬಿಡ್ತು.
ಹಾಂ.
ಏನಪ್ಪ, ಸುತ್ತೂರು ಮಠದಲ್ಲಿದ್ದವರು ಇವತ್ತು ಊಟ ಮಾಡ್ಕೊಂಡು ಅಲ್ಲಿ ಬಿಟ್ಟಿರೋದು,
ಹ್ಞೂ. ಹಾಂ.
ನಾವು ಒಂದು ದಿನವಾಗದ 2 ಆಳು ನಡ್ಕೊಂಬರೋದು.
ಹಾಂ.
ಇವರು ಮಧ್ಯಾಹ್ನ ಊಟ ಮಾಡ್ಕೊಂಡು 3 ಗಂಟೆಗೆ ಏರ್ಕಟ್ಟ ಹೊತ್ತಿಗೆ ಇಲ್ಲಿ ಬಂದಾರೆ.
ಹಾಂ.
3 ಗಂಟೆಗೆ ಭಾಳ ಆಶ್ಚರ್ಯ ಇದು, ಇವರು ಸಾಮಾನ್ಯದವರಲ್ಲ
ಹಾಂ.
ಅಂಥೇಳಿ.
ಹಾಂ.
ಆಮೇಲೆ ಇಲ್ಲಿ ಬಂದು ಸ್ವಾಮೀಜಿಗೆ ಶರಣು ಹಾಕಿದ್ರಂತೆ.
ಹಾಂ.
ಅವರು ಪ್ರತಿಯಾಗಿ ಶರಣು ಹಾಕಿ, ಏನಪ್ಪ ಯಾವ ಊರು? ನಾನು ಊರು ಗೊತ್ತಿಲ್ಲ ಬುದ್ಧಿ, ಸಾಲೂರು ಒಂಥರ ಶ್ರೀಶೈಲ ಪಕ್ಕ, ನನಗೇನು ಗೊತ್ತು, ನಾನು ಪರದೇಶಿಯಾಗಿ ಹೀಗೆ ಬಂದೇನೆ ಅಲ್ಲಿಂದವ.
ಹಾಂ. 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 ಹಾಂ.
ಎಲ್ಲಿಂದ ಬಂದೆ? ಸುತ್ತೂರಿಂದ ಬಂದೆ ನಾನು.
ಹಾಂ.
ಸುತ್ತೂರವ್ರು ಇಲ್ಲಿ ಅವರ ಕೇಳ್ತೀನಿ ಅವರ ಅಂದ್ರೆ ಅವರಿಬ್ಬರು ಇದ್ರಲ್ಲ.
ಹಾಂ. ಹಾಂ.
ಹೌದು ಬುದ್ಧಿ, ನಮ್ಮಲ್ಲೇ ಬಂದು ಸುಮಾರು ದಿವಸ ಇದ್ದರು,
ಹಾಂ.
ಅಲ್ಲಿಂದ ಇಲ್ಲಿ ದಯಮಾಡ್ತಾರೆ.
ಹಾಂ.
ಏನಪ್ಪ ಇದ್ದದ್ದು ನಿಜವಾ?
ಹಾಂ.
ಕೇಳ್ಕಳಿ ಗುರುವ ಅಂದ್ರಂತೆ.
ಹಾಂ.
ಅವರು ಸುಳ್ಳು ಹೇಳೋಕ್ಕಾಗ್ದ ಹೇಳಿದ್ರು.
ಹಾಂ.
ಇಲ್ಲಿ ಯಾಕೆ ಬಂದೆ ಏನು ಅಂದರು.
ಹ್ಞೂ.
ಈಗ ಸುತ್ತೂರ್ಲಿ ನನಗೆ ಹೆಸರು ಕೊಡ್ತಾರೆ, ಆದ್ದರಿಂದ ಹೆಸರು ಕರೆಸ್ಕೊಳಕ್ಕೆ ಬಂದೆ ನಾನು.
ಹ್ಞೂ. ಹಾಂ.
ಅವರು ಹೆಸರು ಕರೆ ಶಕ್ತಿ ನನ್ನಲ್ಲಿ ಇಲ್ಲ ಅಂತಂದರು.
ಹಾಂ.
ನಾನು ಅಂಥ ಶಕ್ತಿವಂತನಲ್ಲ ಬುದ್ಧಿ, ನಿಮ್ಮಲ್ಲಿ ಗುರುಸೇವೆ ಮಾಡೋಕ್ಕೆ ಬಂದಿರೋ ಗುಲಾಮ ನಾನು.
ಹಾಂ. ಹಾಂ. ಹ್ಞೂ.
ದನ ಕಾಯ್ತಿದ್ದಿ, ಸಗಣಿ ಎತ್ತಾಗ್ತಿದ್ದಿ,
ಹಾಂ.
ರಾಗಿ ಬೀಸಕ್ಕೆ ಹೊರಟಾಗಿದೆ ರಾಗಿ ಬೀಸು, ನೀನು ಕಾಡು ಮೇಲೆ ಪೋಲೆ ನಿಂತಿದ್ದು ಕಾಲ ಕಳೆದಿರವ ನೀನು, ರಾಗಿ ಬೀಸಕ್ಕೆ ಹಾಕಿದ್ರೆ ನಿನಗೆ ಗೊತ್ತಾಯ್ತೆ ಅಂದರು.
ಹ್ಞೂ. ಹ್ಞೂ. ಹ್ಞೂ.
ರಾಗಿನೂ ಬೀಸ್ತಿ ಬುದ್ಧಿ ನಾನು, ಆದರೂ ಅವರು ನನ್ನ ಉಳಿಸ್ಕೊಳ್ಳಿಲ್ಲ.
ಹ್ಞೂ.
ನಿನ್ನ ಹೆಸರು ಕಟ್ಟೋಕ್ಕೆ ನನ್ನಿಂದ ಆಗಲ್ಲ ಹೋಗಪ್ಪ ಅಂದ್ಬಿಟ್ರು. ಆಗ ನಿಮ್ಮ ಮಠಕ್ಕೆ ಬಂದೀನಿ ನಾನು.
ಹ್ಞೂ.
ಬಂದಿರೋರಿಬ್ಬರಿಗೆ ಅದೆಲ್ಲ ಗೊತ್ತಿಲ್ಲ ಬುದ್ಧಿ, ನಿನ್ನೆ ನಾವು ಬಿಟ್ಟಿವಿ, ಇವ್ರು ಎಷ್ಟೊತ್ತಲು ಬಿಟ್ಟರು ಗೊತ್ತಿಲ್ಲ, ನಾವಾಗ
ಹ್ಞೂ ಹ್ಞೂ ಹ್ಞೂ
ಎಲ್ಲಿಗೆ ಬಂದಾರೆ.
ಮಧ್ಯಾಹ್ನ ಊಟ ಮಾಡ್ಕೊಂಡು ಇದು ಬಂದಿದ್ದಾರೆ ಅಂತ.
ಅಲ್ಲಿ ಮಧ್ಯಾಹ್ನ ಊಟ ಮಾಡಿ ಕ್ಷಣ ಮಾತ್ರದಲ್ಲಿ ಇಲ್ಲಿ ಬರಬೇಕಾದ್ರೆ ಹೆಂಗೆ ಬಂದರು ಮಾಯ್ಕಾರಲ್ಲವರು, ಶಿವಸ್ವರೂಪಿ ಪವಾಡ ಪುರುಷರು, ಪವಾಡ.
ಹಾಂ, ಹೌದು ಹೌದು, ಪವಾಡ ಪುರುಷರು. ಹ್ಞೂ
ಆಗ ಬುದ್ಧಿಯವರು ಆಯ್ತಪ್ಪ ಇರಿ, ಒಂದು 4 ದಿವಸ ಇರಿ ನೋಡೋಣ ಅಂತ.
ಹ್ಞೂ ಹ್ಞೂ
ಇಲ್ಲಿ ಸುಮಾರು ದಿವಸ ಇದ್ದು ಸೇವೆ ಮಾಡಿದ್ರು.
ಹಾಂ,
ಇಲ್ಲಿ ಸೇವಾ ಕಾಯಕ ಅಂದ್ರೆ ದೊಡ್ಡ ಮಠ ಇದು.
ದೊಡ್ಡ ಮಠ, ಕುಂತೂರು ಮಠ.
ಈ ಮಠ ಇದ್ರ ಎಷ್ಟು ಎಷ್ಟು ದೊಡ್ಡದಿತ್ತ ಆ ಕಾಲದಲ್ಲಿ.
ಹಾಂ ಹಾಂ,
ಮಹಾರಾಜರು ಬಂದು ಇಲ್ಲಿ ಉಳ್ಕೊತಿದ್ರು, ಮೈಸೂರು ಮಹಾರಾಜರು.
ಈ ಮಠದಲ್ಲಿ ಮೈಸೂರು ಮಹಾರಾಜರು ಬಂದು ಮಠದಲ್ಲಿ ಉಳ್ಕೊತಿದ್ರು.
ಮಹಾರಾಜರೇ ಒಂದು ಭಾಗ ಕಟ್ಟಿಸ್ತಾರೆ ಈ ಮಠವ.
ಹಾಂ ಹಾಂ
ಈ ಮಠ ಆಗಿನ ಕಾಲದ ಮಹಾರಾಜರೇ ಕಟ್ಟಿಸಿದ್ದು.
ಹಾಂ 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 ಹಾಂ.
ಚಾಮರಾಜ ಒಡೆಯರೋ ಜಯಚಾಮರಾಜ ಒಡೆಯರೋ ನಮಗೆ ಗೊತ್ತಿಲ್ಲ ಒಟ್ಟಿನಲ್ಲಿ.
ಚಿಕ್ಕ ವೀರೇಂದ್ರ ಒಡೆಯರ್.
ಚಿಕ್ಕ ವೀರೇಂದ್ರ ಒಡೆಯರು.
ಚಿಕ್ಕ ವೀರೇಂದ್ರ ಒಡೆಯರು. ಹಾಂ, ಬುದಿಯವರು ಹೇಳ್ತಾ ಇದ್ದಾರೆ.
ಹಾಂ, ಆಗ ಮಹಾರಾಜರು ಕಟ್ಟಿಸಿದ ಮಠ ಇದು.
ಹಾಂ ಹಾಂ.
63 ಅಂಕಣ ಮಠ ಕಟ್ಸೋರು.
63ರಲ್ಲಿ ಕಟ್ಟಿಸಂಥ ಮಠ.
63 ಅಂಕಣ.
63 ಅಂಕಣ ಎಕರೆ.
63 ಎಕರೆ
63 ಅಂಕಣ.
ಅಂಕಣ ಬುದ್ಧಿ. ಅಂಕಣ 63 ಅಂಕಣದ ಮಠ ಕಟ್ಟಿಸಿರೋದು ಮಹಾರಾಜರು.
ಹಾಂ, ಅಂಕಣ ಅಂದರೆ ಎಷ್ಟು ಬರುತ್ತೆ ಬುದ್ಧಿ?
ಇದು ಒಂದು ಅಂಕಣ, ಈ ಕಂಬದಿಂದ ಈ ಕಂಬ 63 ಅಂಕಣ ಮಠ ಕಟ್ಟಿಸಿರೋದು.
ಹಾಂ, ಹಾಗೆ. ಹಾಂ, 63 ಅಂಕಣ. ಅದು. ಹಾಂ ಹಾಂ
ಈ ಮಠದ 3 ವರ್ಷ ಆಯಿತು 63 ಅಂಕಣ ಅಂದರೆ.
ಹಾಂ
ಮಹಾರಾಜರು ಕಟ್ಟಿಸಿದ ಮಠಕ್ಕೆ ಬಂದು ಗುರುನಿಗೆ ನಮಸ್ಕಾರ ಮಾಡಿ ಕೇಳೋದು,
ಹ್ಞೂ
ಆಯ್ತಪ್ಪ ಏನೋ ಒಂದು ಮಾಡೋ, ಗುರು ಸೇವೆ ಮುಖ್ಯ ಮೊದಲು,
ಹ್ಞೂ ಹ್ಞೂ ಹ್ಞೂ
ಗುರು ಹೇಳಿದ್ರೆ ಎಲ್ಲನೂ ಮಾಡ್ತೀಯ ನೀನು, ಬುದ್ಧಿ ನಿಮ್ಮ ಪಾದದಲ್ಲಿ ತೋರಿಸಿ ಅದೆಲ್ಲನೂ ನಾ ಮಾಡ್ತೀನಿ ಅಂದ್ರಂತ ಮಹದೇಶ್ವರರು.
ಹ್ಞೂ ಹ್ಞೂ
ಈ ಮಠದ ಒಡೆಯ ಅಂತಂದರೆ ಗುರುಗಳು, ಆವತ್ತಿನ ಸ್ವಾಮೀಜಿಗಳು.
ಹ್ಞೂ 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 ಹ್ಞೂ
ಆವಾಗ ಬುದ್ಧಿಯವರು ದನ ಕಾಯಕ್ಕೆ ಹಾಕಿದ್ರು ಅಂತ.
ಹ್ಞೂ. ಮತ್ತೆ ದನ ಕಾಯೋಕ್ಕೆ ಇಲ್ಲಿ ದನ ಕಾಯ.
ಅಲ್ಲಿ ದನ ಕಾದ್ರು, ಇಲ್ಲೂ ದನ ಕಾಯಕಿದ್ರಂತೆ.
ಹಾಂ
ಇಲ್ಲಿ ದನ ಅಂತಂದ್ರೆ 63 ಅಂಕಣದ್ರು ಕಟ್ತಿದ್ರು, ಅಷ್ಟು ದನಗಳಿದ್ದ.
ಹಾಂ,
4 ಕಾಳು ದನ ಮೇಯ್ಸೋರು ಇದ್ರಂತೆ ಇಲ್ಲಿ ಈ ಮಠದಲ್ಲಿ.
ನಾಲ್ಕು ಕಾಳು. ಹಾಂ ಹಾಂ
ಅವ್ರು 4 ಕಾಳಿನ ಜೊತೆಲೂ ಮಹದೇಶ್ವರನ ನಮ್ಮ ಕಾಡು ಪರಿಚಯ ಆಗಲಿ ಅಂದ್ಬಿಟ್ಟು ಜೊತೆಲಿ ಕರ್ಕೊಂಡೋಗಿ ಒಂದು 4 ದಿವಸ
ಹಾಂ.
ಮೇಯ್ಸ್ಕೊಂಬನ್ನಿ.
ಹ್ಞೂ
ಅವ್ರು 4 ಕಾಳು ದನ ಬಿಟ್ರೆ ಅವ್ರ ಜಮೀನು ನುಗ್ಬಿಟ್ಟು ಇವ್ರ ಜಮೀನು ನುಗ್ಬಿಟ್ಟು ದಿನಾ ಜಗಳನೇ ತತ್ತಿದ್ರು.
ಹಾಂ
ದನಗಳು ಹುಲ್ಲಾಸ್ಗ ಪಕ್ಕದ ಜಮೀನಲ್ಲೆಲ್ಲ ಹೋಗಿ ಮೇಯ್ತಿದ್ದ.
ಹ್ಞೂ ಹ್ಞೂ
ಆಗ ಇವ್ರ ಗೋಳು ಸಾಕಾಗಲ್ಲಪ್ಪ, ನಾವು ದನ ಮೇಯ್ಸೋಕ್ಕಾಗಲ್ಲ ಅಂದರು ಯಾರ ಆಳುಗಳು.
ಹ್ಞೂ ಹ್ಞೂ. ಆಳುಗಳು.
ಆಮೇಲೆ ಮಹದೇಶ್ವರು ಗೋಲಿ ಆಟ ಅವ್ರದ್ದು, ಬುಗುರಿ ಆಟ ಜಾಸ್ತಿ.
ಹಾಂ ಹಾಂ
ದನ ಬಿಟ್ಬಿಟ್ಟು ಬುಗುರಿ ಆಡೋದು, ದನ ಬಿಟ್ಬಿಟ್ಟು ಗೋಲಿ ಆಡೋದು.
ಹಾಂ
ಆಳುಗಳು ಮಹದೇಶ್ವರ ಮೇಲೆ ಚಾಡಿ ಹೇಳಿದ್ರು ಬಂದು ಬುದ್ಧಿಯವ್ರಿಗೆ.
ಹಾಂ
ಬುದ್ಧಿ ದನ ಕಾಯಲ್ಲ, ಹೊಟ್ಟೆ ತುಂಬ ಉಣ್ಕತನ ಇಲ್ಲಿ,
ಹ್ಞೂ ಹಾಂ
ಅಲ್ಲೋಗಿ ಗೋಲಿ ಆಡ್ದು ನಿಂತ್ಕೊತಾನೆ, ಬುಗುರಿ ಆಡ್ದು ನಿಂತ್ಕೊತಾನೆ, ದನಕ್ಕೆ ಅದನ್ನ
ಹಾಂ
ಇವನಿಂದ ಆದ್ದ ಮಠದಿಂದ ಓಡಿಸ್ಬಿಡಿ ಇವನ ಅಂದರು.
ಹಾಂ
ಆಗ ಏನಪ್ಪ ನಿನ್ನ ಮೇಲೆ ಈಗೆಲ್ಲ ಬತ್ತಾದಲ್ಲ ಆರೋಪ, ಏನು ಮಾಡ್ತಾಯಿದ್ದೀಯ ನೀನು?
ಹಾಂ ಹಾಂ
ನಾಳೆಯಿಂದ 4 ಕಾಳು ತೆಗೆದಾಕ್ಬಿಡ್ತೀನಿ ನಾನು, ಅವರು ಬೇರೆ ಬೇರೆ ಕೆಲಸ ಕೊಡ್ತೀನಿ, ನೀನೊಬ್ಬನೇ ಮೇಯಿಸ್ಬೇಕು, ಹಾಗಾದರೆ ಇರು, ಇಲ್ಲ ನಮ್ಮ ಮಠ ಬಿಟ್ಟು ಖಾಲಿ ಮಾಡು ಅಂದರು.
ಹಾಂ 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 ಹಾಂ
ಯಾಕಂದರು ಅಂದರೆ ಹೊರಟೋಲಿ ನೀವು ಪೋಲಿ ಸೋಮವಾರಿ ಗೋಲಿ ಆಡ್ತ ನಿಂತ್ಕೊತಾನೆ, ಬುಗುರಿ ಆಡ್ತ ನಿಂತ್ಕೊತಾನೆ.
ಹಾಂ ಹಾಂ ಹಾಂ
ಆ ಕಾಳು ಅದೇ ಹೇಳಿದ್ರು.
ಹಾಂ
ಆಗ ಆಯಿತು ಬುದಿ, ನಾನು ಒಬ್ಬನೇ ಮೇಯಿಸ್ತೀನಿ ಬಿಡಿ, ನೀವು ಹೇಳಿದ್ಮೇಲೆ ನಿಮ್ಮ ಮಾತೆತ್ತಕ್ಕ ಶಕ್ತಿ ನನ್ನಲ್ಲಿಲ್ಲ, ನಾನು ಮೇಯಿಸ್ತೀನಿ ಬಿಡಿ.
ಹಾಂ ಹಾಂ ಹಾಂ
ಬೆಳಗ್ಗೆನಾಗ ದೊಡ್ಡಿ ಬಾಗಿಲು ತೆಗೆದಾಕ್ಬಿಡೋದು, ಇಲ್ಲಿ ದನಗಳು ಬೀದಿ ತುಂಬ ಹೋಗೋದು.
ಹಾಂ ಹಾಂ
ಮಹದೇಶ್ವರನ ಕೋಲು ಹಿಡ್ಕೊಂಡು ಕುಟ್ಟಿದ್ರೆ ಈಗ ಈಗ ಅಂತಂದರೆ ಆ ಚಮನ ದಿಕ್ಲು ಹೋಯ್ತೀನಿಲ್ಲ, ಈ ಚಮನ ದಿಕ್ಲು ಹೋಯ್ತೀನಿಲ್ಲ, ರೋಡ್ ತುಂಬ ಕಾಡ್ಗೆ ಹೋಗೋದು ದನ.
ಹ್ಞೂ ಹೌದು.
ಅದಕ್ಕೂ ಮುನ್ನ ಯಾರ್ಯಾರು ಜೋಳ ಒಣ ಹಾಕಿರಲಿ, ರಾಗಿ ಒಣ ಹಾಕಿರಲಿ, ಭತ್ತ ಒಣ ಹಾಕಿರಲಿ, ತುಳ್ಕೊಂಡು ಮೇಯ್ಕೊಂಡು ಗಲಾಟೆ ಮಾಡ್ಕೊಂಡು ಹೋಯ್ತಿದ್ದೆ ದನಗಳು.
ಹಾಂ
ಆ ಮನೆ ಮನೆಗಳನ್ನವ್ರು ಕಾಯ್ಕತ್ತಿದ್ರು, ಮಠದ ದನ ಎಲ್ಲಿ ಕುರುಂಬಿಟ್ಟವು ಮೇಯ್ದುಬಿಟ್ಟವು ಅಂತ.
ಮೇಯ್ದುಬಿಟ್ಟವಂತ. ಹಾಂ
ಈ ಮಹದೇಶ್ವರ ಕೊಟ್ಟ ಮೇಲೆ ಈಗ ಈಗ ಕುಟ್ಟಿದ್ರೆ ಅವು ಅಷ್ಟರಲ್ಲೇ ಹೋಯ್ತಿದ್ವು ಅಂತ.
ಹಾಂ
ಅದು ಒಂದು ಪವಾಡ, ಅದೊಂದು ಲೀಲೆ.
ಹಾಂ ಹಾಂ
ಕಾಡ್ಗೊಂಟೋದ್ರೆ ಮಹದೇಶ್ವರರು ದನನೇ ಮೇಯಿಸ್ತಿರ್ಲಿಲ್ವಂತ.
ಹಾಂ
ಅವ್ರಿಗೆ ಹೇಳ್ಬಿಡ್ತಿದ್ರಂತೆ ಹಿಂಗೆ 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 ಆ ಬೌಂಡ್ರಿ ಒಳಗೇ ಮೇಯ್ಕೊಂಡು ಬರ್ತಿದ್ವು ಅಂತ. ಪಕ್ಕದಲ್ಲಿ ಎಂಥ ಮೇವು ಪಚ್ಚೆ ಏನ ಭತ್ತದ ಪಚ್ಚೆ ಇದ್ರೂ ಭಯ ಆಗ್ತಿರ್ಲಿಲ್ವಂತ.
ಹಾಂ
ಇದು ಆ ಕಾಲದಲ್ಲೂ ಗದ್ದ ಇದು ಏರಿಯಾ, ಒಂದು ಚೂರು ಕುಳ ಮಾಡ್ತಿರ್ಲಿಲ್ವಂತ.
ಹಾಂ ಹಾಂ
ಮಹದೇಶ್ವರ ಕೂತಿರೋದು ಯಾಕೆ ನಾನು ಅಂದ್ಬಿಟ್ಟು ಈ ಬೇಲಿನೆಲ್ಲನೂ ಹುಡಿಕೊಂಡು ಹೋಗ್ತಿದ್ರಂತೆ.
ಹಾಂ
ಹಾವು, ಹಲ್ಲಿ, ಗೊದ್ದ, ಗೋಸಿಂಬ ಯಾವ ಸಿಕ್ಕಿದ್ರು ಅವ್ರಿಗೆ ಒಡೆದಾಕ ಚಟ ಅವನ ಸಾಯಿಸೋದು.
ಹಾಂ ಹಾಂ ಯಾಕೆ ಯಾಕೆ?
ಏನು ಅವ್ರಿಗೊಂದು ಅದೊಂದು ದುಶ್ಚಟ,
ಹಾಂ ಹೊಡಿಯೋರು ಅದನ್ನು.
ಹೊಡೆದಾಕ್ಬಿಡೋದು.
ಹಾಂ
ಹೊಡೆದಾಕ್ಬಿಟ್ಟು ತಲೆಗೆ ಟವರ್ ಕಟ್ಟಿದ್ರಲ್ಲ, ಅದನ್ನು ತಲೆಯಿಂದ ಬೀಸಿ ಹಾಕ್ಬಿಟ್ಟು ನೇಲಕ್ಕೆ ಹಾಸ್ಬಿಡ್ತಿದ್ರಂತೆ. ಈಗ ಹಾಸ್ಬಿಟ್ಟು ಅದಕ್ಕೆ ತುಂಬ್ಕೊಳ್ಳೋದು
ಹಾಂ ಹಾಂ
ಅವೆಲ್ಲನೂ.
ಹಾಂ
ದನ ಕಾಯ್ಕೊಂಡು ಬರಾಗ ಇಲ್ಲೆಲ್ಲ ಕೊಳಗಳು ಅಂತ ಇರ್ತವೆ.
ಹಾಂ ಹಾಂ ಹಾಂ
ಇಲ್ಲಿ ಪಕ್ಕದಲ್ಲಿ ಚಿಲ್ಕೋಡಿಯಲ್ಲಿ ಇಲ್ಲೆಲ್ಲ ಕೊಳ ಜಾಸ್ತಿ.
ಹಾಂ
ಯಾಕಂದರೆ ಇದು ಹಿಂದಿನಿಂದ ಶರಣರು ನೆಲೆಸಿದಂಥ ಸ್ಥಳ ಇವು.
ಹಾಂ ಹಾಂ
ಅಲ್ಲಮ ಪ್ರಭುನೇ ಇದ್ದರು ಅಂತ ಹೇಳ್ತಾರೆ.
ಹಾಂ ಹಾಂ
ಅದಕ್ಕೆ ಪ್ರಭುಲಿಂಗನ ಬೆಟ್ಟ ಅಂತಲೂ ಕರೀತಾರೆ.
ಹಾಂ
ಅದಕ್ಕೆ ಶರಣರಿದ್ದಂಥ ಸ್ಥಳದಲ್ಲಿ
ಹಾಂ
ಅವರು ಸುತ್ತ ಕೊಳಗಳಿದ್ವಲ್ಲ,
ಹಾಂ
ಟವಲ್ ವಸ್ತ್ರಕ್ಕೆ ತುಂಬ್ಕೊಂಬತ್ತಿದ್ರಂತೆ.
ಹಾಂ ಹಾಂ.
ತುಂಬ್ಕೊಂಬಂದು ಅಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ 3 ಸಾರಿ ಅಜ್ಜಿ ಎತ್ತು ಬಿಡ್ತಿದ್ರಂತ ಅವ ಕೊಳದಲ್ಲಿ ನೀರಿಗೆ ಅಜ್ಜಿ ಎತ್ತು ಬಿಡ್ತಿದ್ರು.
ಈ ಕೊಳದಲ್ಲಿ ಇದ್ರ ಹತ್ರ. ಹಾಂ.
ಯಾರು? ಮಹದೇಶ್ವರರು.
ಮಹದೇಶ್ವರರು.
ಅವ್ರ ಹೆಸರು ಮಹದೇಶ್ವರ ಅಂತ ಅಲ್ಲ, ಇನ್ನೂ ಹೆಸರು ಕೊಟ್ಟಿಲ್ಲ ಅವ್ರಿಗೆ,
ಅಲ್ಲ, ಹೆಸರು ಕೊಟ್ಟಿಲ್ಲ. ಹಾಂ ಹಾಂ.
ಮರಿದೇವರು ಅಂತ.
ಮರಿದೇವರು.
ಮರಿ ದೇವರು ಅಂತ.
ಹಾಂ, ಮರಿದೇವರು ಅಂತ.
ಹಾಂ, ಮರಿ ದೇವರು, ಮರಿ ದೇವರು.
ಹಾಂ.
ಮತ್ತೊಂದು ಎಪಿಸೋಡ್ನಲ್ಲಿ ಕತೆ ಮುಂದುವರಿಯುತ್ತೆ.